ಹೌದು, ಹುಟ್ಟುಹಬ್ಬಕ್ಕೆ ಅದ್ಭುತವಾದಂತ ದೊಡ್ಡ ದುಬಾರಿ ಬೆಲೆಯ ಒಂದು ಕಾರನ್ನ ಖರೀದಿ ಮಾಡಿದ್ದಾರೆ Balu Belagundi. ಹೌದು, ಮಹೇಂದ್ರ ಥಾರ್ ರಾಕ್ಸ್ ಅಂತ ಒಂದು ಖರೀದಿ ಮಾಡಿರುವಂತದ್ದು Balu Belagundi ಅವರು. ಇದಕ್ ಮುಂಚೆ ಒಂದು ಮಹೇಂದ್ರ ಥಾರ್ ಇತ್ತು, ಬಟ್ ಈಗ ಒಂದು ಹೊಸ ಅಪ್ಡೇಟ್ ವರ್ಷನ್ ಬಿಟ್ಟಿಯಾರಲ್ಲ ರಾಕ್ಸ್ ಅಂತ, ಸೊ ಅದನ್ನ ಖರೀದಿಸಿದ್ದಾರೆ. ಮಗ ಹುಟ್ಟಿದಂತ ಖುಷಿಯಲ್ಲಿ ಇನ್ನೊಂದು ಕಾರ್ ಬೇಕು, 5 ಡೋರ್ ಇರುವಂತ ಒಂದು ತಾರ್ ಕಾರ್ ಬೇಕು ಅಂತ ಅದನ್ನ ಖರೀದಿಸಿದ್ದಾರೆ. ಅದು ಹುಟ್ಟುಹಬ್ಬದ ಪ್ರಯುಕ್ತ ಮನೆಗೆ ಒಂದು ಹೊಸ ಅತಿಥಿ ಕಾರ್ ಆಗಮನ ಕೂಡ ಆಗಿದೆ. ಮಗ ಬಂದ್ಮೇಲೆ ಎಲ್ಲ ಪಾಸಿಟಿವ್ ಆಗಿ ಆಗ್ತಾ ಇದೆ. Balu Belagundi ಬಹಳ ಖುಷಿಯಾಗಿದ್ದಾರೆ. ಈ ಒಂದು ವಿಚಾರವನ್ನ ಜನತೆಗೆ ತಿಳಿಸಿ ನಮ್ಮೆಲ್ಲರಿಗೂ ಕೂಡ, ಅಂದ್ರೆ ನಮ್ಮ ಒಂದು ಕುಟುಂಬಕ್ಕೆ ಎಷ್ಟೊಂದು ಪ್ರೀತಿಯನ್ನ ಕೊಟ್ಟಿದ್ರ, ಇದೇ ರೀತಿ ನಿಮ್ಮ ಒಂದು ಪ್ರೀತಿ ಮುಂದುವರಿಲಿ ಅಂತ ಕೂಡ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ನಿಮ್ಗೂ ಕೂಡ ಇಷ್ಟನ ತುಂಬಾ ಚೆನ್ನಾಗಿ ಹಾಡನ್ನ ಆಡ್ತಾರೆ. ಸರಿಗಮಪ್ಪ ಅಂತ ತಗೊಂಡ್ರೆ ಬಹಳಷ್ಟು ಚೆನ್ನಾಗಿ ಇವರ ಒಂದು ಪರ್ಫಾರ್ಮೆನ್ಸ್ ವಾರ ವಾರ ಕೂಡ ಇಂಪ್ರೂವ್ಮೆಂಟ್ ಇದೆ. ಮತ್ತೆ ಉತ್ತರ ಕರ್ನಾಟಕ ಭಾಗದ ಸಾಂಗ್ಗಳಂತೂ ನೆಕ್ಸ್ಟ್ ಲೆವೆಲ್ ಇವರದ್ದು ಹಿಟ್ ಆಗಿರುತ್ತೆ. ಬಹಳಷ್ಟು ಜನತೆ ಇವರನ್ನ ತುಂಬಾನೇ ಸಪೋರ್ಟ್ ಮಾಡಿ ಇಲ್ಲಿ ತನಕ ಕರ್ಕೊ ಬಂದಿದ್ದಾರೆ. ಮುಂದೆನೂ ಕೂಡ ಅಷ್ಟೇ ಇನ್ನಷ್ಟು ಸಪೋರ್ಟ್ ಮಾಡ್ತಾರೆ. ತಪ್ಪದೆ ಎಲ್ಲರೂ ಕೂಡ Balu Belagundiಗೆ ಬರ್ತ್ಡೇ ವಿಶಸ್ ಗಳನ್ನ ತಿಳಿಸ್ಲೇಬೇಕು. ಹೊಸ ಕಾರ್ ಬೇರೆ ಬಂದಿದೆ ಮನೆಗೆ. ಪತ್ನಿಯಾದಂತಹ Malashri ಅವರು ಕೂಡ ಬಹಳನೇ ಖುಷಿಯಾಗಿದ್ದು ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ಮನೆಯಲ್ಲಿ ಕೇಕ್ ಅನ್ನು ಕೂಡ ಕಟ್ ಮಾಡಿಸಿದ್ದಾರೆ. ಇದಕ್ಕಿಂತ ಖುಷಿಯ ವಿಚಾರ ಇನ್ನೇನಿದೆ ಅಲ್ವಾ? ಪ್ರತಿಯೊಬ್ರು ಕೂಡ ಅಷ್ಟೇನೆ, ಇವರ ಫ್ರೆಂಡ್ಸ್ ಗಳಿಂದ ಹಿಡಿದು ತಾರೆಯರು ಕೂಡ, ಜಡ್ಜಸ್ಗಳು ಕೂಡ, ಸರಿಗಮಪ ಕಂಟೆಸ್ಟೆಂಟ್ಸ್ ಗಳು, ಅವರ ಕೋ ಕಂಟೆಸ್ಟೆಂಟ್ಸ್ ಎಲ್ಲರೂ ಕೂಡ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ.